ಹುಕ್ಕೇರಿಯಲ್ಲಿ ಸೋಮವಾರ ನಡೆದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಚುನಾವಣಾ ಪ್ರಚಾರ ಸಭೆಯಲ್ಲಿ ಶಾಸಕ ಉಮೇಶ್ ಕತ್ತಿ ಮಾತನಾಡಿದರು. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ಅವರು ಹುಕ್ಕೇರಿ ತಾಲೂಕಿಗೆ ಯಾವುದೇ ಕೊಡುಗೆ ನೀಡಿಲ್ಲ ಎಂದು ಶಾಸಕ ಉಮೇಶ್ ಕತ್ತಿ ಆರೋಪಿಸಿದರು. ಹುಕ್ಕೇರಿ ಪಟ್ಟಣದ ವಿಶ್ವರಾಜ್ ಭವನದಲ್ಲಿ ಸೋಮವಾರ ನಡೆದ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಪರ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಕಳೆದ ಐದು ವರ್ಷಗಳಲ್ಲಿ ಪ್ರಕಾಶ್ ಹುಕ್ಕೇರಿ ಕ್ಷೇತ್ರದ ಮುಖವನ್ನೇ ನೋಡಿಲ್ಲ ಎಂದು ತರಾಟೆಗೆ ತೆಗೆದುಕೊಂಡರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿಯಿಂದ ಆಯ್ಕೆಯಾದ ಪ್ರಕಾಶ್ ಹುಕ್ಕೇರಿ ಅವರು ಬಹುತೇಕ ಲೋಕಸಭೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಯಾವುದೇ ವಿಧಾನಸಭೆ ಕ್ಷೇತ್ರಗಳಿಗೆ ಭೇಟಿ ನೀಡಿಲ್ಲ. ಪ್ರಕಾಶ್ ಹುಕ್ಕೇರಿ ಅವರು ಕೇವಲ ಚಿಕ್ಕೋಡಿ ಸದಲ್ಗಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿದ್ದರು. ಈ ಬಗ್ಗೆ ಹುಕ್ಕೇರಿಯಲ್ಲಿ ನಡೆದ ಸಭೆಯಲ್ಲಿ ಪ್ರಕಾಶ್ ಹುಕ್ಕೇರಿ ಅವರನ್ನು ಆ ಪಕ್ಷದ ಕಾರ್ಯಕರ್ತರು ಪ್ರಶ್ನಿಸಿದ್ದುಂಟು ಎಂದರು. ಬಿಜೆಪಿ ಅಭ್ಯರ್ಥಿ ಜೊಲ್ಲೆಗೆ ಹುಕ್ಕೇರಿ ವಿಧಾನಸಭೆ ಕ್ಷೇತ್ರದಿಂದ ಸುಮಾರು ಐವತ್ತು ಸಾವಿರ ಮತಗಳ ಮುನ್ನಡೆ ನೀಡಲಾಗುವುದು. ಜೊತೆಗೆ ಲೋಕಸಭೆ ವ್ಯಾಪ್ತಿಯ ಇತರೆ ಕ್ಷೇತ್ರಗಳಲ್ಲೂ ಬಿಜೆಪಿ ಅಭ್ಯರ್ಥಿ ಮುನ್ನಡೆ ಸಾಧಿಸುವ ನಿಟ್ಟಿನಲ್ಲಿ ಪಕ್ಷದ ಶಾಸಕರು, ಮುಖಂಡರು ಮತ್ತು ಕಾರ್ಯಕರ್ತರು ಪ್ರತಿ ಮನೆ ಮನೆಗಳಿಗೆ ತೆರಳಿ ಮತದಾನ ಯಾಚಿಸಬೇಕು ಎಂದು ಅವರು ಮನವಿ ಮಾಡಿದರು.
ಶ್ರೀ ಅಣ್ಣಾಸಾಹೇಬ್ ಅವರಿಗೆ ಆಶೀರ್ವಾದ ಮಾಡುವಂತೇಳಿ ಕೇಳಲಿಕ್ಕೆ ನಮ್ಮ ಹಿರಿಯರಾದ ಪ್ರಭಾಕರ್ ಕೋರೆ ಅವರು, ಅದೇ ರೀತಿ ಮಹಾಂತೇಶ್ ಕೋಟಮಠ ಅವರು, ಅದೇ ರೀತಿ ಶಶಿಕಲಾ ನಾಯಕ್ ಅವರು, ಶಶಿಕಲಾ ಜೊಲ್ಲೆ ಅವರು, ಈ ತಾನೇ ರಾಯಬಾಗ್ ಜಿಲ್ಲೆಯ ಶಾಸಕರು ಮಾತಾಡಿ ಹೋಗಿದ್ದಾರೆ. ಅದ್ರ ಜೊತೆ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಪಕ್ಷದ ಹಿರಿಯರು, ಇಲ್ಲಿ ಸೇರಿರುವಂತಹ ಎಲ್ಲ ನನ್ನ ಹುಕ್ಕೇರಿ ಮತಕ್ಷೇತ್ರದ ಪಕ್ಷದ ಹಿರಿಯರು, ಹಿರಿಯ ಕಾರ್ಯಕರ್ತರು, ಮಾಧ್ಯಮದ ಮಿತ್ರರು, ಇವತ್ತು ಹುಕ್ಕೇರಿಯಲ್ಲಿ ಈ ಪ್ರಚಾರ ಸಭೆಯನ್ನ ಅಥಣಿ, ರಾಯಬಾಗ್, ಚಿಕ್ಕೋಡಿ, ಈ ಇವತ್ತು ಹುಕ್ಕೇರಿ ಮುಕ್ತಾಯಗೊಳ್ತಾ ಇದ್ವಿ. ಪ್ರತಿ ತಾಲೂಕುವಾರು ಮೀಟಿಂಗ್ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಂಡು ಮುಕ್ತಾಯಗೊಳ್ತಾ ಇದ್ವಿ. ಆದರೂ ಸಹ ನನ್ನ ಕ್ಷೇತ್ರ ಬರ್ತಕ್ಕಂಥ ಐದು ಕ್ಷೇತ್ರಗಳಲ್ಲಿ ನಾವು ಪರ್ಸನಲ್ ಆಗಿ ಬಂದು ಈ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತಿ ಹೆಡ್ ಕ್ವಾರ್ಟರ್ ಬಂದು ನಾವು ವಿನಂತಿ ಮಾಡಿದ್ರು, ಸಭೆಯನ್ನು ಸೇರಿದ್ರು. ಅದರ ಜೊತೆ ಯಮಕನಮರಡಿ ಕ್ಷೇತ್ರದಲ್ಲೂ ಸಹ ಪ್ರತಿ ಜಿಲ್ಲಾ ಕೇಂದ್ರಗಳಿಗೆ, ಜಿಲ್ಲಾ ಪಂಚಾಯತಿ ಕೇಂದ್ರಗಳಿಗೆ ನಾವು ಭೇಟಿ ಕೊಟ್ಟು ಸಭೆಯಲ್ಲಿ ಸೇರಿದ್ರು. ಒಟ್ಟಿನ ಮೇಲೆ ಹುಕ್ಕೇರಿ ಮತ್ತು ಯಮಕನಮರಡಿ ಅಂದ್ರೆ ಹುಕ್ಕೇರಿ ತಾಲೂಕಿನ ನಾನು ಐವತ್ತು ಸಾವಿರ ಲೀಡನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಯಾಕಂದ್ರೆ ಹಿಂದೆ ರಮೇಶ್ ಕತ್ತಿ ಈ ಲೋಕಸಭೆ ನಿಂತಾಗ ಅಣ್ಣಾಸಾಹೇಬ್ ಜೊಲ್ಲೆ ಆಗಲಿ, ಶಶಿಕಲಾ ಜೊಲ್ಲೆ ಅವರಾಗಲಿ, ಪ್ರಭಾಕರ್ ಕೋರೆ ಅವರಾಗಲಿ, ಮಾರುತಿ ಕೋಟಮಠ ಅವರಾಗಲಿ ಎಲ್ಲರೂ ಸಹಕಾರ ಮಾಡಿ ಅವ್ರು ಆರಿಸಿ ತಂದಿದ್ರು. ಅದೇ ರೀತಿ ನಾವೆಲ್ಲ ಕೂಡಿ ಒಗ್ಗಟ್ಟಾಗಿ ನನ್ನ ಕ್ಷೇತ್ರದಿಂದ, ನನ್ನ ತಾಲೂಕಿನಿಂದ ಐದು ಐವತ್ತು ಸಾವಿರ ಮತಗಳನ್ನ ಹೆಚ್ಚಿನ ಮತದಾನ ಮಾಡುವುದರಿಂದ ನಮ್ಮ ಅಭ್ಯರ್ಥಿಗಳ ಗೆಲ್ಲಿಸುವಂತ.
ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿಯವರನ್ನು ಪ್ರಧಾನಿಯನ್ನಾಗಿ ಮಾಡಬೇಕಿದೆ. ಈ ದಿಶೆಯಲ್ಲಿ ಮೋದಿ ಕೈ ಬಲಪಡಿಸಲು ತಮಗೆ ಮತದಾನ ಮಾಡಬೇಕು. ತನ್ಮೂಲಕ ಕಳೆದ ಚುನಾವಣೆಯಲ್ಲಿ ಆಗಿರುವ ಸೋಲಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಕಾರ್ಯಕರ್ತರು ಮತ್ತು ಮುಖಂಡರು ಹಗಲಿರುಳು ಶ್ರಮಿಸಬೇಕು ಎಂದು ಕೋರಿಕೊಂಡರು.
ಯಾರೂ
ಆದ್ರ ನಮ್ಮ ಭಾರತೀಯ ಜನತಾ ಪಾರ್ಟಿ ವಿದ್ಯುತ್ ಮೋರ್ಚಾದ ರಮೇಶ್ ಕತ್ತಿಯವರು ಒಂದು ಉದಾಹರಣೆಯಾಗಿ ಮಾಡಿ ತೋರಿಸಿದ್ರು. ಅದನ್ನು ನಾವು ಮುಂದೆ ಪಾಲಿಸ್ತೇವೆ ಮತ್ತು ನಾವು ಕೂಡ ಎಲ್ಲ ಹಳ್ಳಿಗಳನ್ನು ಮುಟ್ಟುವಂತ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಎಲ್ಲ ಮುಖಂಡರು ಹೇಳಿದ ಒಂದೇ ಮಾತು, ನೀವು ಏನೇ ಕೆಲಸ ಮಾಡಿದ್ರು ತಮ್ಮ ಎಲ್ಲ ಇರ್ತಕ್ಕಂಥ ಎಲ್ಲ ಊರಲ್ಲಿ ನಮ್ಮ ಮುಖಂಡರು, ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಯಾವಾಗಿದ್ರೂ ವಿಶ್ವಾಸ ತಗೊಂಡು ನೀವು ಕೆಲಸ ಮಾಡಬೇಕಂತ ಒಂದು ಸೂಚನೆ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಪ್ರತಿಯೊಂದು ಊರಿಗೆ ಹೋಗು. ಇವತ್ತು ನನ್ನ ಪರವಾಗಿ ಎಲ್ಲ ಶಾಸಕರು ಅವರವರ ಭಾಗದಲ್ಲಿ ಒಂದು ಈ ಪ್ರಕಾರ ಕಾರ್ಯಕ್ರಮ ಏನ್ ಮಾಡಿದ್ದಾರೆ, ಮುಂದೆ ಹಳ್ಳಿಗಳಿಗೆ ಅವರೇ ನಮ್ಮ ಪರವಾಗಿ ಒಂದು ಪದಯಾತ್ರೆಗಳು. ತಾವು ಕೂಡ ವಿಶೇಷವಾಗಿ ನೀವು ಅಲ್ಲಿ ಊರಿನ ಆ ಲೋಕಸಭಾ ಅಭ್ಯರ್ಥಿ ಅಂತ ತಿಳ್ಕೊಂಡು ಇವತ್ತು ಎಲ್ಲರ ಜನರಿಗೆ ಇವತ್ತೇನು ನಮ್ಮ ಮುಖಂಡರ ಇವತ್ತು ಮೋದಿಯವರು ಮಾಡಿದಂತ ಕಾರ್ಯಕ್ರಮಗಳಿರ್ಬೋದು, ಸ್ಕೀಮ್ಗಳಿರ್ಬೋದು ಅಥವಾ ಯೋಜನೆಗಳು ತಮ್ಮ ಮುಂದೆ ಬಹಳ ಬಿಡಿ ಬಿಡಿಯಾಗಿ ಈಗಾಗಲೇ ತಿಳಿಸಿಕೊಟ್ಟಿದ್ದಾರೆ. ಅವತ್ತು ಎಲ್ಲವನ್ನು ನಾವು ಜನರ ಜನರ ಮುಟ್ಟುವಂತ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು. ಮತ್ತು ವೈಯಕ್ತಿಕವಾಗಿ ನಾನು ಕೂಡ ಯಾವುದೇ ಅಧಿಕಾರದಲ್ಲಿ ಇಲ್ಲಾದ್ರೂ ಕೂಡ ಸಹಕಾರಿ ಸಂಘದ ಮುಖಾಂತರ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೇನೆ.
ಈ ಸಂದರ್ಭದಲ್ಲಿ ರಾಜ್ಯಸಭೆ ಸದಸ್ಯ ಪ್ರಭಾಕರ್ ಕೋರೆ, ಶಾಸಕರಾದ ಪಿ ರಾಜು, ದುರ್ಯೋಧನ್ ಐಹೊಳೆ, ಶಶಿಕಲಾ ಜೊಲ್ಲೆ, ಮಾಜಿ ಸಚಿವ ಶಶಿಕಾಂತ್ ನಾಯಿಕ್, ವಿಧಾನ ಪರಿಷತ್ ಮುಖ್ಯ ಸಚೇತಕ ಮಹಾಂತೇಶ್ ಕವಟಗಿಮಠ್ ಮತ್ತಿತರರು ಉಪಸ್ಥಿತರಿದ್ದರು.